ಮಾತಾಡಿ ಇಲ್ಲ, ನಿನ್ನ ವಾಯ್ಸ್ ಕಲಿ ಹೋಯ್ತಾರಲ್ಲ.
ಈ ನಮ್ಮ ಕೊತ್ತೆಗಾಲ ಈ ಕಡೆ ಗಡಿ ಭಾಗ ಇದೆಯಲ್ಲ, ಈ ರಾಜೂರು ಲಂಕೆ, ಇದು ತ್ರೀ ಮಂತ್ಸ್ ಹಿಂದೆ ನಿಮ್ ಗಮನಕ್ಕೂ ನಾನು ತಂದಿದ್ದೆ. ಅವತ್ತು ತುಂಬಾ ಇದೆಲ್ಲ ಇಶ್ಯೂ ಆಗಿತ್ತು. ಆ ಆನೆದು ನೋಡಿ, ನಿನ್ನೆನೂ ಕೂಡ ಇಲ್ಲೇ ಒಂದು ಸುಮಾರು ನೂರಾರು ಜನ ಗ್ರಾಮಸ್ಥರು ಬಂದಿದ್ದಾರೆ, ಮೇಡಮು ಬಂದಿದ್ದಾರೆ, ನಾನು ಬಂದಿದ್ದೀನಿ. ಇಲ್ಲಿ ಬ್ಯಾರಿಕೇಡ್ ಸಮಸ್ಯೆ ಇದೆ ಮೇಡಮ್. ಹನ್ನೆರಡು ಕಿಲೋಮೀಟರ್ ಏನೋ ನಾನು ಹದಿನೇಳು. ಹಾಂ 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 ಯಾ ಆಗಿದೆಯಾ? ಟೆಂಡ್ರ್ ಕೊಡಿ ಮಾಡ್ತಾರೆ. ರೈಟ್, thank you. ಆಗಲಿ.
ಹೀಗೆ ಪುರದಕಟ್ಟ ಸಮೀಪವಿರುವ ಬೆಟ್ಟದಲ್ಲಿ ಬೀಡು ಬಿಟ್ಟಿರುವ ಈ ಆನೆಗಳ ಹಿಂಡೆ ಇವತ್ತು ಅನ್ನದಾತನ ಚಿಂತೆಗೀಡು ಮಾಡಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತೆ ಮಾಡಿದೆ. ಕಷ್ಟಪಟ್ಟು ಬೆಳೆದಿದ್ದ ಬೆಳೆ ನಾಶ ಆಗಿದೆ. ಸರಗೂರು ತಾಲೂಕಿನಲ್ಲಿ ಕಾಡಾನೆಗಳ ಕಾಟ. ರಾತ್ರಿ ವೇಳೆ ಜಮೀನಿಗೆ ನುಗ್ಗಿ ಅಪಾರ ಬೆಳೆ ನಾಶ. ಎಸ್ ಸರಗೂರು ತಾಲೂಕಿನ ಕಾಡಂಚಿನ ಗ್ರಾಮಗಳಲ್ಲಿ ಕಾಡಾನೆಗಳ ಹಾವಳಿ ಮಿತಿ ಮೀರಿದೆ. ನುಗ್ಗು ಅರಣ್ಯದಿಂದ ನಾಡಿಗೆ ಲಗ್ಗೆ ಇಡುವ ಕಾಡಾನೆಗಳ ಹಿಂಡು ಕತ್ತಲು ಆಗುತ್ತಿದ್ದಂತೆ ಜಮೀನಿಗೆ ನುಗ್ಗಿ ಅಪಾರ ಬೆಳೆ ನಾಶ ಮಾಡಿವೆ. ಕೊತ್ತಗಾಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಜಯನಗರ ಗ್ರಾಮದ ರೈತರ ಜಮೀನಿಗೆ ನುಗ್ಗಿದ ಕಾಡಾನೆಗಳ ಹಿಂಡು ಮುಸುಕಿನ ಜೋಳ, ಬಾಳೆ ತಿಂದು ತುಳಿದು ನಾಶ ಮಾಡಿವೆ. ಅನ್ನದಾತನ ಜಮೀನಿಗೆ ಭೂಮಿಪುತ್ರ ಚಂದನ್ಗೌಡ ಭೇಟಿ. ಬೆಳೆಹಾನಿ ಪರಿಶೀಲನೆ, ಅರಣ್ಯ ಅಧಿಕಾರಿಗಳಿಗೆ ತರಾಟೆ. ಇನ್ನು ಈ ವಿಷಯ ತಿಳಿದ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ಗೌಡ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ರೈತರ ಅಹವಾಲು ಆಲಿಸಿದರು. ಪದೇ ಪದೇ ಆನೆಗಳ ಹಾವಳಿಯಿಂದ ಬೆಳೆ ತೆಗೆಯುವುದೇ ರೈತನಿಗೆ ದುಸ್ತರವಾಗಿದೆ. ಸಾಲ ಸೋಲ ಮಾಡಿ ಬೆಳೆದಿದ್ದ ಬೆಳೆ ಈಗ ಆನೆಗಳ ಪಾಲಾಗಿದೆ. ಸಾಲ ಕೊಟ್ಟವರ ಸಾಲ ತೀರಿಸುವುದು ಹೇಗೆ? ಅರಣ್ಯಾಧಿಕಾರಿಗಳಿಗೆ ಫೋನ್ ಮಾಡಿದರೆ ಕರೆ ಸ್ವೀಕರಿಸಲ್ಲ, ಪರಿಹಾರ ಕೂಡ ಸರಿಯಾಗಿ ಬರಲ್ಲ. ಹೀಗೆ ತಮ್ಮ ನೋವು ಸಂಕಷ್ಟವನ್ನು, ಸಮಸ್ಯೆಗಳನ್ನು ಚಂದನ್ಗೌಡರ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಟ್ಟರು.
ಅದು ಟ್ರೆಂಚು
ಚೆಕ್ ಮಾಡಿದೆ ಸರ್, ಇದೊಂದು ತಿಂಗಳಲ್ಲಿ ಇದೇ ಥರ ಬಂದು ಬಂದು ಹೋಯ್ತಾಯಿತ್ತು. ಬಾಳೆ ಬೆಳೆ ಎಲ್ಲ ನಷ್ಟ ಮಾಡ್ಕೊಂಡು ಒಂದು ತಿಂಗಳಲ್ಲಿ ಆಫೀಸ್ ಹತ್ರ ಹೋಗಿ ನಾವು ಚರ್ಚೆ ಮಾಡಿದ್ವು. ಇದೇ ಪದೇ ಪದೇ ಹಿಂಗೆ ಬಂದು ರೂಟಿ ಮಾಡ್ತಿದ್ರಲ್ಲ, ಏನು ಮಾಡ್ತಿದ್ರು ನೀವು ಅಂತ. ಇಮಿಡಿಯೇಟ್ಲಿ ಅವತ್ತು ಮಾರನೆಗೆ ಎಲ್ಲೆಲ್ಲಿ ಡಿಸ್ಪ್ಯಾಚ್ ಆಗಿ ಕಸ್ತಿದ್ದು ಅದಕ್ಕೆ ಟ್ರಂಚಿಂಗ್ ಎತ್ತಿಸಿದ್ರು.
ಅಂದ್ರೆ ಅದು ನಮ್ಗೇನು ಸ್ಯಾಂಕ್ಷನ್ ಆಗಿಲ್ಲ ಸರ್ ಇನ್ನೂ ವರ್ಕು.
ಟ್ರಂಚಿಂಗ್ ಎತ್ತಿಸ್
ಹ್ಮ್.
ಸೊ ಆಗಿಲ್ಲ, ಬಟ್ ಸಮಸ್ಯೆ ತಪ್ಪಿ ಸದ್ಯಕ್ಕೆ ಅಂತೇಳಿ ಕಂಪ್ಲೀಟ್ ಇಲ್ಲಿಂದ.
ಅದು ಟ್ರಂಚಿಂಗ್ ಎತ್ತಿಸ್ ಎತ್ತಿಸಿದ ಮೇಲೆ ಮತ್ತೆ ಕಾವಲ್ನವರೇ ಬೇರೆ ಕಡೆ ಇವತ್ತು ಕೇಳ್ದೇ ಬೇರೆ ಕಡೆ ಡಿಸ್ಕಸ್ ಮಾಡಿದ್ರು. ಅಲ್ಲಿ ಆನೆ ಯಾವಾಗ ಓಡ್ಸಕ್ ಅಂದ್ಬಿಟ್ಟು ಹೋಗಿ ಇವತ್ತು ನೈಟ್ ಅನಾಹುತ ಮಾಡಿರೋದು ಇಷ್ಟೊಂದು ಬಂದು.
ಆನೆಗಳ ನಿಯಂತ್ರಣಕ್ಕೆ ಶಾಶ್ವತ ಪರಿಹಾರ ಏನು?
ಆರ್ಎಫ್ಒ ಅಕ್ಷಯ್ಗೆ ಭೂಮಿಪುತ್ರ ಚಂದನ್ಗೌಡ ಪ್ರಶ್ನೆ. ಇನ್ನು ಸ್ಥಳಕ್ಕೆ ಆಗಮಿಸಿದ ಆರ್ಎಫ್ಒ ಅಕ್ಷಯ್ ಮುಂದೆ ರೈತರ ಸಮಸ್ಯೆ ಬಿಚ್ಚಿಟ್ಟರು. ಮಕ್ಕಳಂತೆ ಸಾಕಿದ ಫಸಲು ಈಗ ಕಾಡು ಪ್ರಾಣಿಗಳ ಪಾಲಾದರೆ ರೈತರ ಗತಿಯೇನು? ಇದಕ್ಕೆ ಶಾಶ್ವತ ಪರಿಹಾರ ಏನು? ಎಲ್ಲಿ ಸಮಸ್ಯೆಯಾಗುತ್ತಿದೆ ಎಂದು ಆರ್ಎಫ್ಒ ಅಕ್ಷಯ್ಗೆ ಪ್ರಶ್ನಿಸಿದರು.
ಹೋಗ್ತಿದ್ರು ಸರ್, ಅಲ್ಲೆಲ್ಲೂ ಜಾಗ ಇಲ್ದೇನೆ ಜಾಸ್ತಿ ಈ ವರ್ಷ
ಹ್ಮ್ ಇದಕ್ಕೇನಾದ್ರೂ ಕಡಿವಾಣ ಹಾಕೋದಿಲ್ಲನಪ್ಪ?
ಸರ್ ರೈಲ್ವೆ
ಕಲ್ಯಾಣ.
ಈಗ ಜೀವನ ಮಾಡೋದಕ್ಕೆ ಈಗ ನಾನು ಕೇಳೋದಿಷ್ಟೇ, ಈಗ ನಿಮ್ಮ ಒಂದು ಕನಸನ್ನು ನಾವು ಕೇಳ್ತೀವಿ. ಬಟ್ ಈಗ ನಮ್ಮ ಅನ್ನದಾತನಿಗೆ ಇದು ಬಿಟ್ಟರೆ ಬೇರೆ ಬದುಕೇನಿದೆ? ಈಗ ಮೇನ್ ಸಮಸ್ಯೆ ಏನಂದ್ರೆ ಸ್ಪಂದನೆ ಇಲ್ಲ ಅನ್ನೋ ಕೂಗು ಇದು ಇತಿಹಾಸದಿಂದನೂ ಬಂದಿದೆ. ಇವಾಗ ಅವ್ರು ಫೋನ್ ಮಾಡಿದಾಗ ನೀವು ಫೋನ್ ಎತ್ತೋದಿಲ್ಲ.
ಇಲ್ಲ, ನಾನು ಯಾರು ಕೇಳಿ ಸರ್ ಬೇಕಾದ್ರೆ.
ಸರ್, ನಾನು ಮಾಡಿದ್ದೇನೆ.
ಇದಕ್ಕೆ ಪ್ರತಿಕ್ರಿಯಿಸಿದ ಆರ್ಎಫ್ಒ ಅಕ್ಷಯ್, ನುಗು ಮೊಳೆಯೂರು ವಲಯದಲ್ಲಿ ರೈಲ್ವೆ ಬ್ಯಾರಿಕೇಡ್ ಅಳವಡಿಸಿದರೆ ಆನೆಗಳ ಓಡಾಟಕ್ಕೆ ಬ್ರೇಕ್ ಬಿಡಬಹುದು ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಬಟ್ ನಮ್ಮ ಸರ್ಗೂರದ್ದು ಪ್ರಾಬ್ಲಮ್ ಇದು ಸರ್. ಇಲ್ಲಿ ಸೊಲ್ಯೂಷನ್ ಆಗಬೇಕು ಅಂದರೆ ದೊಡ್ಡ ಮಟ್ಟದಲ್ಲಿ ಮಾತಾಡಿ ಸರ್ಕಾರದಿಂದ ಹಣ ರಿಲೀಸ್ ಮಾಡಿಸಿ.
ಏನಿದು ಓಂಕಾರ್ಗೆ ಬರ್ತದೆ ಅದು ಮಳೆಯೂರು
ಸರ್, ಇದು ಮೊಳೆಯೂರು ಪ್ಲಸ್ ನುಗು ಈ ಹನ್ನೆರಡು ಕಿಲೋಮೀಟರ್ ಏನು ಸ್ಟ್ರೆಚ್ ಇದೆ ಸರ್, ಇದನ್ನೇನೋ ರೈಲ್ವೆ ಬ್ಯಾರಿಕೇಡ್ ಆದರೆ ಸರ್ ಇಲ್ಲಿ ಜನಗಳಿಗೆ ಶಾಶ್ವತ ಪರಿಹಾರ ಸಿಗುತ್ತೆ ಸರ್, ನನ್ನ ಒಂದು ಅಭಿಪ್ರಾಯ. ಮತ್ತು ಜನ.
ಕೊತ್ತೆಗಾಲ ಸಮೀಪವಿರುವ ಬೆಟ್ಟಕ್ಕೆ ಭೂಮಿಪುತ್ರ ಭೇಟಿ, ಅರಣ್ಯಾಧಿಕಾರಿಗಳ ಜೊತೆ ಟ್ರಂಚ್ ಪರಿಶೀಲನೆ. ಇನ್ನು ಬೆಳೆಹಾನಿ ಪರಿಶೀಲನೆ ಬಳಿಕ ಬೆಟ್ಟದಿಂದ ಆನೆಗಳು ಇಳಿಯುವ ಜಾಗ ಪರಿಶೀಲನೆ ನಡೆಸಿದರು. ಕೊತ್ತಗಾಲ ಸಮೀಪವಿರುವ ಚಿಕ್ಕದೇವಮ್ಮ ಪಾದ ಬೆಟ್ಟಕ್ಕೆ ಅರಣ್ಯಾಧಿಕಾರಿಗಳ ಜೊತೆ ಭೇಟಿ ನೀಡಿ ಟ್ರಂಚ್ ಪರಿಶೀಲನೆ ನಡೆಸಿದರು. ಯಾಕೆ ನೀವು ಈ ಬಗ್ಗೆ ಶಾಸಕ ಅನಿಲ್ ಚಿಕ್ಕಮಾದು ಜೊತೆ ಮಾತುಕತೆ ನಡೆಸುವುದಿಲ್ಲ ಅಂತ ಎಸಿಎಫ್ ಸುಮಿತ್ರಾ ಅವರಿಗೆ ಪ್ರಶ್ನಿಸಿದರು.
ಇಲ್ಲ ಸರ್, ನಾನು ಆಲ್ರೆಡಿ ಅವ್ರಿಗೆ ಒಂದ್ಸರಿ ಮಾತಾಡಿದ್ದೀನಿ.
ಕರೀರಿ ಮೇಡಮ್, ನೀವೇನು ಒಂದ್ಸರಿ ಮಾತಾಡಿದ್ರೆ ಆಗಲ್ಲ ಮೇಡಮ್. ಆಕ್ಚುಲಿ ನೀವು ಏನು ಮಾಡೋಕ್ಕಾಗಲ್ಲ, I can understand.
ಹೌದಾ ಹೌದಾ.
ಸ್ಥಳೀಯ ಶಾಸಕರನ್ನ ಕರೆಸಿ ಒಂದು ಸಭೆ ಮಾಡಿಸಿ. ಇದು ಅರಣ್ಯದಂಚಲ್ಲಿ ಇರ್ತಕ್ಕಂಥ ತಾಲೂಕು, ಗಡಿ ಭಾಗದಲ್ಲಿ ಇರ್ತಕ್ಕಂಥ ತಾಲೂಕು. ಅಟ್ಲೀಸ್ಟ್ ಇವ್ರು ಕ್ಯಾಬಿನೆಟ್ ಅಲ್ಲಿ ಮಾತಾಡ್ಲಿ, ಅವ್ರ ಸರ್ಕಾರ ಇದೆ, ಅವ್ರು ಅದನ್ನ ಅವ್ರ ರೈಟ್ಸ್ ಅವ್ರಿಗಿದೆ, ಅದು ಅವ್ರ ಋಣದ ಪ್ರಶ್ನೆ ಇರ್ಬೇಕು ಅವ್ರಿಗೆ, ಶಾಸಕರಿಗೆ. ಅವ್ರ ಕರ್ದು ಕೂತ್ ಮಾತಾಡಿ. ಎಷ್ಟ್ ದಿನ ಅಂತ ನಾವು ನಿಮ್ಮ ಹತ್ರ ಕೇಳ್ತಾನೆ ಇರೋದು. ಈಗ ನಾವು ಬೇರೆಯವ್ರ ತರ ಬಂದು ಕೂಗಾಡಿದ್ರೆ ನನ್ಗೂ ಅರ್ಥ ಇಲ್ಲ, ನಿಮ್ಗೂ ಅರ್ಥ ಇಲ್ಲ. ಯಾಕೆಂದ್ರೆ ನಾನು ಪೊಸಿಷನ್ ಅರ್ಥ ಮಾಡ್ಕೊಂತೀನಿ. ಒಂದ್ ಮೀಟಿಂಗ್ ಕರೀರಿ ಮೇಡಮ್, ಒಂದ್ ಸಭೆ ಕರೀರಿ, ಇಲ್ಲೇ ಕರೀರಿ.
ಸ್ಥಳದಲ್ಲೇ ಶಾಸಕರಿಗೆ ಕರೆ ಮಾಡಿ ಮಾಹಿತಿ ತಿಳಿಸಿದ ಚಂದನ್ ಗೌಡ, ರೈಲ್ವೆ ಬ್ಯಾರಿಕೇಡ್ ಅಳವಡಿಸುವಂತೆ ಅನಿಲ್ ಚಿಕ್ಕಮಾದುಗೆ ಮನವಿ. ಇನ್ನು ಸ್ಥಳದಲ್ಲೇ ಶಾಸಕ ಅನಿಲ್ ಚಿಕ್ಕಮಾದು ಅವರಿಗೆ ಕರೆ ಮಾಡಿ ಆನೆಗಳ ಹಾವಳಿ ಬಗ್ಗೆ ಮಾಹಿತಿ ತಿಳಿಸಿದರು. ಕೂಡಲೇ ರೈಲ್ವೆ ಬ್ಯಾರಿಕೇಡ್ ಅಳವಡಿಕೆಗೆ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದರು.
ಈ ನಮ್ ಕೊತ್ತೆಗಾಲ ಈ ಕಡೆ ಗಡಿ ಭಾಗ ಇದೆಯಲ್ಲ, ಈ ರಾಜೂರು ಲಂಕೆ, ಇದು ತ್ರೀ ಮಂತ್ಸ್ ಹಿಂದೆ ನಿಮ್ ಗಮನಕ್ಕೂ ನಾನು ತಂದಿದ್ದೆ. ಅವತ್ತು ತುಂಬಾ ಇದೆಲ್ಲ ಇಶ್ಯೂ ಆಗಿತ್ತು. ಆ ಆನೆದು ನೋಡಿ, ನಿನ್ನೆನೂ ಕೂಡ ಇಲ್ಲೇ ಒಂದು ಸುಮಾರು ನೂರಾರು ಜನ ಗ್ರಾಮಸ್ಥರು ಬಂದಿದ್ದಾರೆ, ಮೇಡಮ್ ಬಂದಿದ್ದಾರೆ, ನಾನು ಬಂದಿದ್ದೀನಿ. ಇಲ್ಲಿ ಬ್ಯಾರಿಕೇಡ್ ಸಮಸ್ಯೆ ಇದೆ ಮೇಡಮ್. ಹನ್ನೆರಡು ಕಿಲೋಮೀಟರ್ ಏನೋ ನಾನು ಹದಿನೇಳು ಹಾ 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 ಯಾ ಆಗಿದ್ಯಾ?
ಎಲ್ಲರೂ ಕೂಡ ರೈತರು thank you. ಒಂದು ಸ್ವಲ್ಪ ಏನು ಅರಣ್ಯ ಇಲಾಖೆ ಮೇಲೆ ಕರೆಗಳನ್ನು ಸ್ವೀಕರಿಸಿಲ್ಲ ಎಂಬ ದೂರನ್ನು ಕೂಡ ಅವರು ಇವತ್ತು ಅವಲೋಕನ ಮಾಡಿದ್ದಾರೆ. ಇನ್ನು ಮುಂದೆ ಆ ರೀತಿ ಆಗದಿರೋ ರೀತಿ ಮುಂಜಾಗ್ರತಾ ಕ್ರಮವನ್ನ ನಾವು ತಗೋತೀವಿ ಅನ್ನೋ ಭರವಸೆ ಕೊಟ್ಟಿದ್ದಾರೆ. ಹಾಗೆಯೇ ಈ ಸ್ಥಳೀಯ ಈ ತಾಲೂಕಿನ ಶಾಸಕರ ಜೊತೆ ನಾವು ಮಾತನಾಡಿದಂಥ ಸಂದರ್ಭದಲ್ಲಿ ಅವರು ಕೂಡ ಸ್ಪಂದಿಸಿದ್ದಾರೆ. ಏನು ಈ ತಾಲೂಕಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಆಗ್ತಿದೆ, ರೈತನ ಬೆಳೆಗಳಿಗೆ ಹಾನಿ ಆಗ್ತಿರ್ತಕ್ಕಂಥ ಒಂದು ಮುಂಜಾಗ್ರತಾ ಕ್ರಮವಾಗಿ ಹದಿನೇಳು ಕಿಲೋಮೀಟರ್ಗೆ ಸ್ಟೀಲ್ ಬ್ಯಾರಿಕೇಡನ್ನು ಅಳವಡಿಸ್ಲಿಕ್ಕೆ ಈಗ ಆಲ್ರೆಡಿ ಸರ್ಕಾರದಿಂದ ಮಂಜೂರಿ ಆಗಿದೆ, ಟೆಂಡರ್ ಪ್ರಕ್ರಿಯೆ ನಡೀತಿದೆ ಅನ್ನೋ ಒಂದು ಮಾತನ್ನ ಈಗ ತಾನೇ ನಮಗೆ ದೂರವಾಣಿ ಮೂಲಕ ತಿಳಿಸಿದ್ದಾರೆ.
ಎಸ್ಎಫ್ ಸುಮಿತ್ರಾ ಮಾತನಾಡಿ, ಕಾಡಿನಿಂದ ಒಂಬತ್ತು ಆನೆಗಳು ಆಗಮಿಸಿದ್ದು ಅವುಗಳನ್ನು ಡ್ರೋನ್ ಮೂಲಕ ಪತ್ತೆ ಮಾಡಿ ಮತ್ತೆ ಕಾಡಿಗೆ ಸೇರಿಸುವ ಕೆಲಸ ಮಾಡುತ್ತೇವೆ. ಇದಕ್ಕಾಗಿ ಹೆಚ್ಚಿನ ಸಿಬ್ಬಂದಿಯನ್ನು ನಿಯೋಜಿಸಲಾಗಿದೆ ಅಂತ ಹೇಳಿದರು.
ವಲಯ ವ್ಯಾಪ್ತಿಯಲ್ಲಿ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಹೆಚ್ಚು ಬೆಳೆಗಳನ್ನ ಬೆಳೆಯೋದ್ರಿಂದ ಈ ಟೈಮ್ ಆಕ್ಚುಲಿ ಈ ವರ್ಷ ಅಲ್ಲ, ಪ್ರತಿ ವರ್ಷ ಕೂಡ ತುಂಬಾ ಸೆನ್ಸಿಟಿವ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಯಾಕೆಂದ್ರೆ ಈ ಟೈಮಲ್ಲಿ ಮಳೆನೂ ಇರುತ್ತೆ ಮತ್ತೆ ಬೆಳೆನೂ ಇರೋದ್ರಿಂದ ಆನೆಗಳು ಕಾಡಿಂದ ಆಚೆ ಬರೋದು ಒಂದು ಪ್ರತೀತಿ. ಹಾಗಾಗಿ ಈ ವರ್ಷ ನಾವು ಹೆಚ್ಚಿನ ಎ ಡಿ ಸಿ ಕ್ಯಾಂಪ್ ಅಂತ ಹೇಳ್ತೀವಿ, ಅದನ್ನು ಕೂಡ ಕ್ಯಾಂಪ್ಗಳನ್ನ ತಗೊಂಡು ಹೆಚ್ಚಿನ ಸಿಬ್ಬಂದಿಗಳನ್ನ ತಗೊಂಡು ಇಲ್ಲಿ ಆನೆಗಳನ್ನ ಬರದೇ ಇರೋಗೆ ತಡೆಯೋದು ಕೆಲಸಗಳನ್ನ ಕೂಡ ಮಾಡ್ತಾ ಇದೀವಿ. ಅದಾಗಿಯೂ ಕೂಡ ಈಗ ಒಂಬತ್ತು ಆನೆಗಳು ಕೂಡ ಆಚೆ ಬಂದಿದ್ದಾವೆ. ಸೊ ಹಾಗಾಗಿ ಎಲ್ಲಿ ಕನ್ನಗಳು ಅಂತ ಹೇಳ್ತೀವಿ, ಆನೆಗಳು ಕಾಡಿಂದ ನಾಡಿಗೆ ಬರುವಂತಹ ಜಾಗಗಳಿದೆ. ಅಲ್ಲಿ ಒಂದು ಎಷ್ಟು ಕಿಲೋಮೀಟ್ರು,
ಇವಾಗ ಸೆವೆನ್ ಕಿಲೋಮೀಟರ್ ಆಗಿದೆ.
ಒಂದು ಏಳು ಕಿಲೋಮೀಟರ್ ಅಷ್ಟು ಇ ಪಿ ಟಿ ಕೂಡ ತೆಗೆಸಿದ್ದಾರೆ. ಸೋಲಾರ್ ಫೆನ್ಸಿಂಗ್ ಏನಿದೆ ಅದನ್ನು ಕೂಡ ರಿಪೇರ್ ಮಾಡೋ ಕೆಲಸಗಳನ್ನ ಕೈಗೆತ್ಕೊಂಡಿದ್ದೀವಿ. ಅಂಡ್ ಒಂದು ಹನ್ನೆರಡು ಕಿಲೋಮೀಟರ್ ಅಷ್ಟು ಬ್ಯಾರಿಕೇಡ್ ನಮ್ಮ ಸರಗೂರು ವಲಯ ವ್ಯಾಪ್ತಿಗೆ ಅವಶ್ಯಕತೆ ಇದೆ ಕೂಡ. ಅದನ್ನು ಕೂಡ ನಾವು ವರದಿಯನ್ನ ಸಲ್ಲಿಸಿರ್ತೀವಿ ನಾಲ್ಕೈದು ತಿಂಗಳಿಗೆ ಹಿಂದೆನೆ. ಸೊ ಅದನ್ನ ಸ್ವಲ್ಪ ನೋಡ್ಕೊಳ್ಬೇಕು, ಎಷ್ಟು ಈ ವರ್ಷ ಎಷ್ಟು ಸ್ಯಾಂಕ್ಷನ್ ಆಗುತ್ತೆ, ಸ್ಯಾಂಕ್ಷನ್ ಆದಂತಹ ಅಮೌಂಟಲ್ಲಿ ನಾವು ಬ್ಯಾರಿಕೇಡ್ ಸರ್ಕಾರದಿಂದ ಅನುದಾನ ಬಂದಲ್ಲಿ ಅದನ್ನು ಕೂಡ ಕ್ರಮ ವಹಿಸ್ತೀವಿ. ಸೊ ಇವತ್ತಿಗೆ ಸದ್ಯಕ್ಕೆ ಒಂಬತ್ತು ಆನೆಗಳು ಇರೋದ್ರಿಂದ ನಮ್ಮ ಹುಣಸೂರು ವಿಭಾಗದಿಂದ ಇ ಟಿ ಎಫ್ ತಂಡ ಅಂತ ಇರುತ್ತೆ, ಎಲಿಫೆಂಟ್ ಟಾಸ್ಕ್ ಫೋರ್ಸ್. ಸೊ ಅದರಲ್ಲಿ ಎಷ್ಟು ಸಿಬ್ಬಂದಿ ಇದ್ದಾರೆ ಇವತ್ತು?
ಟೋಟಲ್ ಹದಿನೆಂಟು ಜನ.
ಸೊ ಹದಿನೆಂಟು ಜನ ಸಿಬ್ಬಂದಿ ಸಿಬ್ಬಂದಿಗಳನ್ನ ಇವತ್ತು ಕರ್ಸ್ಕೊಂಡಿದ್ದೀವಿ. ನಮ್ಮ ವಲಯ ವ್ಯಾಪ್ತಿಯ A P C camp watchers ಮತ್ತೆ ಇ ಟಿ ಎಫ್ ತಂಡದ ಸಿಬ್ಬಂದಿಗಳು ಎಲ್ಲ ಸೇರಿಸಿ ಎಷ್ಟು ಆಗುತ್ತೆ ಅಷ್ಟು ಸ್ಟ್ರೆಂತ್ ಮಾಡಿಕೊಂಡು ನಮ್ಮ ಪರ್ಮನೆಂಟ್ ಸಿಬ್ಬಂದಿಗಳನ್ನ ಕೂಡ ಹಾಕೊಂಡು ಆ ಒಂಬತ್ತು ಆನೆಗಳನ್ನ ಕಾಡಿಗೆ ಹಟ್ಟೋ ಕೆಲಸ ಅಂತ ಇವತ್ತಿಂದ ಸ್ಟಾರ್ಟ್ ಮಾಡ್ತೀವಿ.
ಇವತ್ತು.
ಒಟ್ಟಿನಲ್ಲಿ ಕಾಡು ಪ್ರಾಣಿ ಮತ್ತು ಮಾನವ ಸಂಘರ್ಷ ಹೊಸದೇನೂ ಅಲ್ಲ. ಹಾಗಂತ ಕೈಕಟ್ಟಿ ಕುಳಿತರೆ ಅನ್ನದಾತನ ಪಾಡೇನು? ಆದಷ್ಟು ಬೇಗ ರೈಲ್ವೆ ಬ್ಯಾರಿಕೇಡ್ ಅಳವಡಿಸಿ ಶಾಶ್ವತ ಪರಿಹಾರಕ್ಕೆ ಮುಂದಾಗಬೇಕಾಗಿದೆ. ಸರಗೂರಿನಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.